ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿಧಾನಮಂಡಲದಲ್ಲಿ ಸುಳ್ಳು ಮಾಹಿತಿ ನೀಡುವ ಮೂಲಕ ಜನರನ್ನು ತಪ್ಪುದಾರಿಗೆ ಎಳೆಯಲು ಯತ್ನಿಸಿದ್ದಾರೆ ಎಂದು ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ನಾಯಕ ಕೋಟಾ ಶ್ರೀನಿವಾಸ ಪೂಜಾರಿ ಆರೋಪಿಸಿದ್ದಾರೆ.
ವಾರ ದಿನಗಳು ಕೇಳಿದ ಆಶ್ಚರ್ಯ ಒಂದು ಹಂತದಲ್ಲಿ ಇದನ್ನು ಯಾವ ರೀತಿ ಅಂತ
ಬಿಜೆಪಿ ಕೇಂದ್ರ ಕಚೇರಿಯಲ್ಲಿಂದು ಸುದ್ದಿಗೋಷ್ಠಿಯಲ್ಲಿ ಅವರು, ರಾಜ್ಯಪಾಲರ ಭಾಷಣದ ಮೇಲಿನ ವಂದನಾ ನಿರ್ಣಯ ಹಾಗೂ ಬಜೆಟ್ ಮೇಲಿನ ಚರ್ಚೆಗಳಿಗೆ ಉತ್ತರ ನೀಡುವಾಗ ಮುಖ್ಯಮಂತ್ರಿಗಳು ಹೇಳಿರುವ ಮಾಹಿತಿಗಳು ತಪ್ಪು ಸಂದೇಶ ರವಾನಿಸುತ್ತಿವೆ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು.
ಅಂದುಕೊಂಡು ನಾನು ವಿಶ್ವಾಸದ ಮಾತನ್ನು ಹೇಳಿದ್ದು ನನಗೆ ಮೇಲ್ನೋಟಕ್ಕೆ ಸಿಕ್ಕಿರುವಂತಹ ಮಾಹಿತಿಯ ಪ್ರಕಾರ FSL ವರದಿ,
ವಿಧಾನಸೌಧದಲ್ಲಿ ಪಾಕಿಸ್ತಾನ ಪರವಾದ ಘೋಷಣೆ ಕೂಗಲಾಗಿದೆ. 3 ದಿನಗಳ ಕಳೆದರೂ ಆರೋಪಿಗಳನ್ನು ಬಂಧಿಸಿಲ್ಲ.
ವಿಜ್ಞಾನ ಪ್ರಯೋಗಾಲಯದ ವರದಿಗಳು ಸರ್ಕಾರದ ಮತ್ತು ಅಧಿಕಾರಿ,
ಪ್ರಶ್ನೆ ಮಾಡಿದರೆ ಪಾಕಿಸ್ತಾನ ನೆರೆಯ ರಾಷ್ಟ್ರ, ಶತ್ರು ರಾಷ್ಟ್ರವಲ್ಲ ಎನ್ನುತ್ತಾರೆ. ನೆರೆ ರಾಷ್ಟ್ರ ಎಂಬುದು ನಿಜ, ಆದರೆ ಭಯೋತ್ಪಾದನೆಯನ್ನು ಬೆಂಬಲಿಸಿ ನಮ್ಮ ರಾಜ್ಯದ ಅಭಿವೃದ್ಧಿ ಹಾಗೂ ಕಾನೂನು ವ್ಯವಸ್ಥೆಯನ್ನು ಹಾಳು ಮಾಡಿ ರಾಷ್ಟ್ರಭಕ್ತರ ಹತ್ಯೆಗೆ ಪಾಕಿಸ್ತಾನ ಪರೋಕ್ಷ ಬೆಂಬಲ ನೀಡುತ್ತಿದೆ.
ಆದರೆ ಅದರಲ್ಲಿ ಪಾಕಿಸ್ತಾನ ವಿರೋಧಿ ಘೋಷಣೆಯು ಕೂಡ ಉಲ್ಲೇಖ ಅಂತಾಗಿಯೂ ಕೂಡ ಯಾರನ್ನೂ ಕೂಡ ಬಂಧನ ಮಾಡುವಂತ ದುರಂತ ಮತ್ತು ನೋವಿನ ಆಶ್ಚರ್ಯ ಗೆಲುವನ್ನು ಕಂಡಂತ ನಾಸೀರ್ ಹುಸೇನ್ ಅನ್ನುವಂಥ ರಾಜ್ಯಸಭಾ ಸದಸ್ಯ ಮಾಧ್ಯಮದವರಿಗೆ
ಸರ್ಕಾರ ಕೂಡಲೇ ಆರೋಪಿಗಳ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿದರು. ಕೇಂದ್ರದಿಂದ ರಾಜ್ಯಕ್ಕೆ ಪ್ರತಿ ತಿಂಗಳು 22 ಲಕ್ಷ ಕ್ವಿಂಟಾಲ್ ಅಕ್ಕಿ ಬರುತ್ತಿದೆ. ಬಿಪಿಎಲ್ ಕಾರ್ಡ್ದಾರರಿಗೆ 5 ಕೆಜಿ ಅಕ್ಕಿಯನ್ನು ಸಂಪೂರ್ಣವಾಗಿ ಉಚಿತವಾಗಿ ನೀಡಲಾಗುತ್ತಿದೆ. ರಾಜ್ಯ ಸರ್ಕಾರದ ಅನ್ನಭಾಗ್ಯದ ಹಣ ಅರ್ಧ ಭಾಗದ ಜನರಿಗೂ ತಲುಪಿಲ್ಲ ಎಂದು ದೂರಿದರು.
ಆಡಳಿತ ಮತ್ತೊಮ್ಮೆ ಕರ್ನಾಟಕದಲ್ಲಿ ಬರುವಂತಹ ಒಂದು ವಾತಾವರಣ ನಿರ್ಮಾಣ ಆಗಿದೆ ಅಂತ ಹೇಳುವಂತಹ ಪರಿಸ್ಥಿತಿಗಳು ಬಂದಿದೆ. ಅಕ್ಕಿ ಕೊಡ್ತೇವೆ ಅಂತ ಹೇಳಿ ನಾವು ಸದನದಲ್ಲಿ ಪ್ರಶ್ನೆ ಮಾಡಿದ ನಂತರ ಅದನ್ನ ಪರೋಕ್ಷವಾಗಿ ನಮ್ಮ ಎದುರು ಒಪ್ಕೊಳ್ತಾರೆ, ಕೇಂದ್ರ ಸರ್ಕಾರ ಕೊಡ್ತಾ ಅಂತ ಹೇಳಿ. ಆದ್ರೆ ಜನರಿಗೆ ಹೋಗಿ ಸುಳ್ಳು ಹೇಳ್ತಾರೆ, ಕೇಂದ್ರ ಸರ್ಕಾರ ವಿರೋಧ ಮಾಡ್ತು, ಕೊಡ್ಲಿಲ್ಲ, ನಾನು ಹಣ ಕೊಡ್ತೇನೆ ಅಂತ ಹೇಳಿದೆ, ಆದ್ರೂ ಕೂಡ ಕೊಟ್ಟಿಲ್ಲ ಅಂತ ಹೇಳಿ. ಕೇಂದ್ರ ಸರ್ಕಾರದ ಹೆಚ್ಚುವರಿ ಅಕ್ಕಿನ ಇಡೀ ದೇಶಕ್ಕೆ ಒಂದೇ ನಿಯಮದ ಪ್ರಕಾರ ಮಾಡಲಾಗುತ್ತೆ. ದುರಂತ ಅಂತ ಹೇಳಿದ್ರೆ ನಾವು ಕೇಂದ್ರ ಸರ್ಕಾರ ಹಣ ಕೊಡ್ಲಿಲ್ಲ, ನಾವು ಅಕ್ಕಿ ಕೊಡ್ತಾ ಇಲ್ಲ, ನಾವು ಹಣ ಕೊಡ್ತೇವೆ ಅಂತ ಹೇಳಿ ಸಿದ್ದರಾಮಯ್ಯನವರು ಹೇಳಿದರು. ಒಂದು ಅಂಕಿಅಂಶಗಳ ಪ್ರಕಾರ ಒಂದು ವಾರ್ಡ್ ವಾರ್ಡ್ ಲೆಕ್ಕ ಮಾಡಿದ್ರೆ 50% ಜನರಿಗೆ ಇವತ್ತು ಹಣ ಬರ್ತಾ ಇಲ್ಲ.